ಗಣ್ಯಮಾನ್ಯರೇ, ಸದ್ಭಕ್ತರೇ, ದಾನಿಗಳೇ, ಮಾತೆಯರೇ, ಮಕ್ಕಳೇ, ಸಮಯ ಎರಡು ಗಂಟೆ ಆಗಿದೆ. ನಿಮಗೂ ಸಹಿತ ಪ್ರಸಾದದ ಅಗತ್ಯ ಇದೆ. ನಿನ್ನೆ ರಾತ್ರಿ ಎಲ್ಲ ಶಿವರಾತ್ರಿಯನ್ನು ಮಾಡಿದ್ದೀರಾ, ಜಾಗರಣೆಯನ್ನು ಮಾಡಿದ್ದೀರಾ. ಕಣ್ಣು ಏನೇನೋ ಕಾಣ್ತಾ ಇದೆ ನಮಗೀಗ. ನಿದ್ದೆ ಮಂಪರಿನಲ್ಲಿ ಒಂದೊಂದು ಎರಡೆರಡು ಕಾಣ್ತಾ ಇದ್ದಾವೆ, ಒಂದು ಮಾತು ಎರಡೆರಡು ಥರ ಕೇಳ್ತಾ ಇದೆ. ಮನುಷ್ಯನಿಗೆ ಏನು ಅಗತ್ಯವಾಗಿ ಬೇಕಲ್ಲ ಅದು ಬೇಕಾಗುತ್ತೆ. ಆದರೂ ಸಹಿತ ಶಿವರಾತ್ರಿಯ ದಿನ, ಹಬ್ಬದ ದಿನ ಒಂದಿಷ್ಟು ಒಳ್ಳೆಯ ಮಾತನ್ನ ಹೇಳಿಸ್ಬೇಕು, ನಮ್ಮ ಸದ್ಭಕ್ತರಿಗೆ ಜಾಗೃತಿಯನ್ನ ಮಾಡಬೇಕು ಅಂಥೇಳಿ ನಿರಂಜನ ಮಹಾಸ್ವಾಮಿಗಳು ಈ ಧರ್ಮ ಸಭೆಯ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನಮಗೂ ಸಹಿತ ಬರುವ ಪುರುಸೊತ್ತಿರಲಿಲ್ಲ. ನಮ್ಮದು ಮಠದಲ್ಲಿ ಒಂದನೇ ತಾರೀಕು, ಎರಡನೇ ತಾರೀಕು ಕಾರ್ಯಕ್ರಮಗಳಿದ್ದಾವೆ. ಇವ್ರದ್ದು ಯುಗಾದಿ ಕಾರ್ಯಕ್ರಮ ಇದೆ, ಕಟ್ಟಡಗಳೆಲ್ಲ ಹತ್ಕೊಂಡ್ಬಿಟ್ಟಿದ್ದಾರೆ. ಆದರೆ ನಿರಂಜನ ಮಹಾಸ್ವಾಮಿಗಳು ಇಲ್ಲ, ನೀವು ಬರಲೇಬೇಕು ಅಂಥೇಳಿ ಬಹಳ ಒತ್ತಾಯವನ್ನು ಮಾಡಿದರು. ನಾನು ಈ ಕರ್ತೃಗದ್ದಿಗೆಗೆ ಶಿಲಾಮಂಟಪವನ್ನ ಮಾಡಿಸಿದ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೆ. ಅದಾದ್ಮೇಲೆ ಬಂದಿರಲಿಲ್ಲ. ಬಂದಿರಲಿಲ್ಲ ಅಂದ್ರೆ ಕಾರ್ಯಕ್ರಮಕ್ಕೆ ಬಂದಿರಲಿಲ್ಲ. ನಾನು ಸಹಿತ ರುದ್ರಸ್ವಾಮಿಗಳ ಪ್ರಭಾವಕ್ಕೆ ಒಳಗಾಗಿ ಈ ಶಿವಮೊಗ್ಗಕ್ಕೆ ಹೋಗ್ಬೇಕಂದ್ರೆ ಒಂದು ಮೂರ್ನಾಲ್ಕು ಸರಿ ಬಂದು ಹೋಗಿದ್ದೇನೆ. ಆದ್ರೆ ಆ ಸಂದರ್ಭದಲ್ಲಿ ನಿರಂಜನ ಸ್ವಾಮಿಗಳು ಇರಲಿಲ್ಲ, ಯಾವ ಭಕ್ತರು ಇರಲಿಲ್ಲ, ಒಂದೆರಡು ನಾಯಿ ಅಷ್ಟೇ ಇದ್ವಿ ಇಲ್ಲಿ. ಹೋಗಿ ಒಳಗೆ ಕೂತು ಧ್ಯಾನ ಮಾಡಿ ಹೋಗಿರ್ತಕ್ಕಂಥದ್ದನ್ನ ಆಮೇಲೆ ಅವರಿಗೆ ದೂರವಾಣಿ ಮೂಲಕ ಸಂಪರ್ಕವನ್ನ ಮಾಡಿದ್ವಿ. ಯಾಕೆ ನಾವು ಇಲ್ಲಿ ಬಂದಿದ್ವಿ ಅಂದ್ರೆ ಇದೊಂಥರ ಅನುಷ್ಠಾನದ ಜಾಗ ಇದು. ಯಾವ ಯೋಗಿಗಳು ತಪಸ್ಸನ್ನ ಮಾಡ್ತಾ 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 ತಮ್ಮ ತಪಸ್ಸನ್ನ ನಿಕ್ಷೇಪಗೊಳಿಸಿ ಹೇಗೆ ಈ ಭೂಮಿ ಒಳಗಡೆ ಖನಿಜ ಇರುತ್ತೋ ತೆಗೆದ ಹಾಗೆ ತೆಗೆದ ಹಾಗೆ ತೆಗೆದ ಹಾಗೆ ಅದು ಬರುತ್ತೋ ಹಾಗೆ ಒಬ್ಬ ಸಾಧಕನಾದವನು, ಶಿವಯೋಗಿ ಆದವನು ಅನುಷ್ಠಾನ ಮಾಡ್ತಾ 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 ಆ ತನ್ನ ತಪಸ್ಸನ್ನ ಅಲ್ಲಿ ನಿಕ್ಷೇಪಗೊಳಿಸ್ತಾನೆ, ಅಲ್ಲಿ ಅದನ್ನ ಸಂಚಯಗೊಳಿಸ್ತಾನೆ. ಯಾರು ಬಂದು ಇಲ್ಲಿ ಈ ಪರಿಸರದಲ್ಲಿ ಸೇವೆಯನ್ನ ಮಾಡ್ತಾ ತಮ್ಮ ಮನಸ್ಸಿನ ಸಂಕಲ್ಪಗಳನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇಲ್ಲಿ ಹೆಚ್ಚು ಒಡನಾಟವನ್ನ ಮಾಡ್ತಾರೋ ಆ ಒಂದು ಧನಾತ್ಮಕ ಶಕ್ತಿ ಅವರ ಮೇಲೆ ಆಹ್ವಾನಗೊಂಡು ಅವರ ಎಲ್ಲ ಸಂಕಟಗಳನ್ನ ಎದುರಿಸುವಂತ ಶಕ್ತಿ ಇಲ್ಲಿ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಇದು ಶಿವಯೋಗದ ಕ್ಷೇತ್ರ ಅಂತ ಹೇಳಿ ನಾವು ಹೇಳ್ಬೇಕಾಗತ್ತೆ. ಬಹಳಷ್ಟು ಮಠಗಳಿದಾವೆ, ಬಹಳಷ್ಟು ಜನ ಸ್ವಾಮಿಗಳು ಇದ್ದಾರೆ.
ನೋಡ್ರಿ, ಇಲ್ಲಿ ಬಹಳಷ್ಟು ಜನ ಸ್ವಾಮಿಗಳಿಗೆ ಎಲ್ಲ ಭಕ್ತರು ಸೇರಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪಟ್ಟಾಧಿಕಾರವನ್ನು ಮಾಡ್ತಾರೆ.
ಹೋಗಿದೆ ಜ್ಯೂಸ್ ನೋಡೋದು ಮರ ಹತ್ತುತ್ತೆ.
ಅವರಂತೂ ಮಠಕ್ಕೆ ಸ್ವಾಮಿಗಳಾಗೋದು ಸಹಜ, ಆ ಪರಂಪರೆ ಮುಂದುವರ್ಸ್ಕೊಂಡು ಹೋಗುವಂತ ಸಹಜ. ನೋಡಿ, ಇಲ್ಲಿ ಈ ರುದ್ರಸ್ವಾಮಿ ಮಠಕ್ಕೆ ರುದ್ರಸ್ವಾಮಿ ಮಠಕ್ಕೆ ಇದು ಮಠ ಅಂತ ಗೊತ್ತಾಗಿರುವಂಥದ್ದೇ ಇತ್ತೀಚಿನ ದಿನಗಳಲ್ಲಿ. ಇತಿಹಾಸ ಇತ್ತು, ಗೆಜೆಟರ್ನಲ್ಲಿ ಹೀಗೆಲ್ಲ ಉಲ್ಲೇಖ ಇತ್ತು ಅಂತ ಹೇಳಿ. ಆದ್ರೆ ಎಷ್ಟೋ ಇತಿಹಾಸದಲ್ಲಿರ್ತಕ್ಕಂಥ ಮಠಗಳು ಇವತ್ತು ನಾಶವಾಗಿ ಹೋಗಿದ್ದಾವೆ. ಆದ್ರೆ ಈ ಜೀರ್ಣಾವಸ್ಥೆಯಲ್ಲಿರ್ತಕ್ಕಂಥ ಮಠವನ್ನ ಅದು ತಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇಲ್ಲದೇ ಇದ್ರೂ ಸಹಿತ ಆ ಜಂಗಮ ಸಂಬಂಧದ ಮೂಲಕ ಈ ಮಠದಲ್ಲಿ ನಾನು ಅನುಷ್ಠಾನ ಮಾಡಬೇಕು, ಈ ಮಠವನ್ನ ಜೀರ್ಣೋದ್ಧಾರ ಮಾಡಬೇಕು, ಆ ಸ್ವಾಮಿಯ ಸೇವೆಯನ್ನ ಮಾಡಬೇಕು, ಆ ಮೂಲಕ ಲಕ್ಷಾಂತರ ಭಕ್ತರಿಗೆ ಕಲ್ಯಾಣ ಮಾಡಬೇಕು ಅಂತೇಳಿ ತಮ್ಮ ಜೀವನವನ್ನ ತ್ಯಾಗ ಮಾಡಿ ಇಲ್ಲಿರ್ತಕ್ಕಂಥವ್ರು ನಿರಂಜನ ಮಹಾಸ್ವಾಮಿಗಳವರು. ಒಬ್ಬ ಸನ್ಯಾಸವನ್ನ ಗ್ರಹಣ ಮಾಡಿರ್ತಕ್ಕಂಥ ಸ್ವಾಮಿಗಳು ಮಾಡಕ್ ಆಗದೆ ಇರ್ತಕ್ಕಂಥ ಕೆಲಸವನ್ನ ನಿರಂಜನ ಸ್ವಾಮಿಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಮೂಲ ಹೆಂಗಾಗಿದೆಯಪ್ಪ ಅಂತ ಹೇಳಿದ್ರೆ, ನಮಗೆ ಹಸಿವಾಗಿದೆ ಹಸಿವಾಗಿದೆ ಮುಂದೆಲ್ಲ ಭಕ್ಷ್ಯಭೋಜ್ಯಗಳನ್ನ ಮಾಡಿದ್ದಾರೆ, ಭಕ್ಷ್ಯಭೋಜ್ಯಗಳನ್ನೆಲ್ಲ ಮಾಡಿಬಿಟ್ಟಿದ್ದಾರೆ. ಪ್ರಸಾದ ಮಾಡಬೇಕು, ಆದ್ರೆ ಬಾಯಿ ಕಟ್ಟಿಬಿಟ್ಟಿದ್ದಾರೆ. ಬಾಯಿಗೆ ಅದೇನು ಹಾಕ್ತಾರಲ್ಲ, ಮಂಕ್ರಿ ಅಂತ ಕರೀತಾರೆ, ಎತ್ತುಗಳಿಗೆ ಹಾಕ್ತಾರಲ್ಲ, ಏನು ಬಾಯಿ ಕುಕ್ಕೆ, ಬಾಯಿ ಕುಕ್ಕೆ ಹಾಕ್ಬಿಟ್ಟಿದ್ದಾರೆ. ಆದ್ರೂ ಕೆಲವೊಂದು ಎತ್ತುಗಳು ಆ ನಾಲಿಗೆಯಲ್ಲಿ ಅಲ್ಲೇ ಚಾಚ್ ಚಾಚ್ ತಿಂತಿರ್ತವೆ. ಗೊತ್ತಿಲ್ಲ, ರೈತರಿಗೆಲ್ಲ ಗೊತ್ತಿದೆ ಅದು, ಹೌದಲ್ಲ? ಹಾಗೆ ಭಕ್ಷ್ಯಭೋಜ್ಯಗಳನ್ನ ಹಾಕಿದ ಮೇಲೆ ಆ ನಾಲಿಗೆಯಲ್ಲಿ ತಿನ್ನಕ್ ಆಗಲ್ಲ, ಆದ್ರೂ ಪ್ರಯತ್ನ ಮಾಡ್ತಕ್ಕಂಥದ್ದು. ಹಾಗೆ ಇಲ್ಲಿ ರುದ್ರಸ್ವಾಮಿಗಳ ಅನ್ನುವಂಥ ಭಕ್ಷ್ಯಭೋಜ್ಯ ಇದೆ, ನೀವೆಲ್ಲರೂ ಸೇರಿ ಅದನ್ನ ಆಸ್ವಾದನೆ ಮಾಡಬೇಕು, ಆ ಒಂದು ಭಕ್ಷ್ಯಭೋಜ್ಯವನ್ನ ಶಿವಯೋಗದ ಅನುಭವವನ್ನ ಪಡ್ಕೊಳ್ಬೇಕು ಅಂತೇಳಿ ನೀವೆಲ್ಲರೂ ಬರ್ತಾ ಇದ್ದೀರಾ. ಆದ್ರೆ ಇದಕ್ಕೆ ಬೇಲಿ ಅನ್ನುವಂಥದ್ದು ಹಾಕಿಬಿಟ್ಟಿದ್ದಾರೆ, ಅಂದ್ರೆ ಇದಕ್ಕೆ ಕುಕ್ಕಿ ಹಾಕಿಬಿಟ್ಟಿದ್ದಾರೆ, ಸರಿಯಾದ ದಾರಿಯೇ ಇಲ್ಲ. ಆದ್ರೂ ಸಹಿತ ನಾವು ನಾಲ್ಗಿ ಚಾಚಿ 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 ಇಲ್ಲಿ ಬಂದು ಈ ಭಕ್ಷ್ಯ ಭೋಜ್ಯವನ್ನ ನಾವು ಸ್ವೀಕಾರ ಮಾಡ್ತಾ ಇದ್ದೇವೆ. ಅಂದ್ರೆ ಪ್ರಯತ್ನ ಪ್ರಯತ್ನ ನಾವು ಎಲ್ಲರೂ ಸಂಕಲ್ಪವನ್ನು ಮಾಡಿ ಇದಕ್ಕೆ ಏನು ಇಲ್ಲೇನು ನಾವೇನು ದೊಡ್ಡದು ಮೆಡಿಕಲ್ ಕಾಲೇಜ್ ಮಾಡಂಗಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಮಾಡಂಗಿಲ್ಲ. ಯಾರು ನೊಂದವರು, ಬೆಂದವರು, ಬಳಲಿದವರು, ದೀನರು, ದುರ್ಬಲರು, ದಲಿತರು, ಅವರಿಗೆ ಒಂದು ಶಾಂತಿಯನ್ನ ಕೊಡಬೇಕು ಅನ್ನುವಂಥದ್ದು ಈ ಒಂದು ನಿರಂಜನ ಸ್ವಾಮಿಗಳ ಆಶಯವಾಗಿದೆ. ಅಲ್ಲಿರ್ತಕ್ಕಂತಹ ಅಲ್ಲಿರ್ತಕ್ಕಂಥ ರುದ್ರಸ್ವಾಮಿಗಳು ಅದಕ್ಕೆಲ್ಲ ಪ್ರೇರಣೆಯನ್ನ ಕೊಡ್ತಾ ಇದ್ದಾರೆ. ನಮಗೆ ರುದ್ರಸ್ವಾಮಿ ಯಾರು, ನಾನು ಅವ್ರು ರುದ್ರಸ್ವಾಮಿ ಅನ್ನೋದೇ ಹೆಚ್ಚು, ಯಾಕಂದ್ರೆ ನನಗೆ ಅವ್ರು ಬೇರೆ ಅಲ್ಲ ಅವ್ರು ಬೇರೆ ಅನ್ನೋ ಭಾವನೆ ಬರೋದಿಲ್ಲ. ನಿರಂಜನ ಸ್ವಾಮಿಗಳು ಅನ್ನೋದು ನನಗೆ ಸ್ವಲ್ಪ ಕಡಿಮೆ ಅನ್ನೋದು. ನಾನು ಅವರು ನನಗೆ ರಾತ್ರಿ ಹನ್ನೆರಡು ಗಂಟೆಗೆ, ಒಂದು ಗಂಟೆಗೆ, ಇಲ್ಲ ಬೆಳಗ್ಗೆ ಐದು ಗಂಟೆಗೆ ಫೋನ್ ಮಾಡ್ತಾರೆ. ನಾನು ಎದ್ದು ಶಿವಪೂಜೆಯನ್ನು ಮಾಡ್ತಾ ಇರ್ತೇನೆ. ನಾನು ಯಾಕ್ರಿ ಈಗ ಫೋನ್ ಮಾಡಿದ್ರಿ? ಇಲ್ಲ ಬಿಡಿ, ನಮ್ಗೆ ಈಗ ಬ ಈಗ ನಮಗೆ ಹಗಲಿದೆ, ನಮಗೆ ರಾತ್ರಿ, ನಿಮಗೆಲ್ಲ ಹಗಲು ಹಗಲಾಗಿರುತ್ತೆ, ನನಗೆ ಹಗಲು ರಾತ್ರಿ ಆಗುತ್ತೆ, ರಾತ್ರಿ ಹಗಲಾಗತ್ತೆ. ಯಾಕಂದ್ರೆ ಎಲ್ಲಾ ಭಕ್ತರು ನನಗೆ ಸಂಪರ್ಕ, ದಂಪತಿಗಳ ಸಂಪರ್ಕವನ್ನು ಮಾಡ್ತಾರೆ, ಕೃಷಿಕರ ಸಂಪರ್ಕವನ್ನು ಮಾಡ್ತಾರೆ, ಕಷ್ಟದಲ್ಲಿರ್ತಕ್ಕಂಥವ್ರ ಸಂಪರ್ಕವನ್ನು ಮಾಡ್ತಾರೆ. ಅವರಿಗೆ ನಾನು ಸಂವಾದವನ್ನು ಮಾಡ್ತೇನೆ, ಅವರಿಗೆ ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತೇನೆ. ಹಾಗಾಗಿ ಆ ರೀತಿಯಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ನಿರಂಜನ ಮಹಾಸ್ವಾಮಿಗಳು ಯಾವುದೇ ಸ್ವಾಮಿಗಳು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಆ ಸ್ವಾಮಿ ಆಶೀರ್ವಾದ ಸದಾಕಾಲ ಇರ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಸಹಿತ ಒಂದು ಕೂಲಿ ಮಾಡೋನ್ ವಿಚಾರ ಮಾಡಿ, ಆತನಿಗೆ ಪಗಾರ ಐನೂರು ರೂಪಾಯಿ ಅಂತಂದ್ರೆ ಐನೂರು ರೂಪಾಯಿ ಅಷ್ಟು ಕೂಲಿ ಮಾಡೋದಿಲ್ಲ ಅವನು. ಅಂದ್ರೆ ಅಲ್ಲಿ ಸಮಯ ಕಳುವು ಮಾಡ್ತಾನ ಅವನು. ಅವಾಗ ನಿಮಗ ಅನಿಸ್ತತಿ, ನೋಡಪ್ಪ ಇವನು ಸರಿ ಕೆಲಸನ ಮಾಡಂಗಿಲ್ಲ. ಮತ್ ನೀವು ಅಷ್ಟ, ನಿಮ್ದು ತೋಟ ಇತ್ತೋ ಕೃಷಿ ಇತ್ತೋ ಏನೋ ಒಂದಿಷ್ಟು ಅಡಿಕೆನ ಹಾಕಿರ್ತೀರಿ, ಭತ್ತವನ್ನು ಬೆಳೆದಿರ್ತೀರಿ, ಅಲ್ಲಿ ಏನಾದ್ರೂ ಒಂದು ಹತ್ತು ಕ್ವಿಂಟಲ್ ಭತ್ತ ಆಯ್ತು, ಒಂದ್ ಐದು ಕ್ವಿಂಟಲ್ ಅಡಿಕೆ ಆಯ್ತು ಅಂದ್ರೆ ಇನ್ನೂ ಒಂದ್ ಕ್ವಿಂಟಲ್ ಜಾಸ್ತಿ ಆಗಿದ್ರೆ ಚಲೋ ಇತ್ತಲ್ಲ ಅಂತ ನಾವು ಬಯಸ್ತೇವೆ. ಅಂದ್ರೆ ನಮ್ಮ ಸಿಗ್ ಬಂದಿದ್ದಾನೆ, ಲಗ್ನ ಮಾಡ್ಬೇಕು, ಹೌದಲ್ಲ? ಎಲ್ಲ ತಂದೆ ತಾಯಿಗಳು ಆ ತರ ಆಲೋಚನೆ ಮಾಡ್ತಾರೆ. ಲಗ್ನ ಮಾಡಿದ್ರು, ಲಗ್ನ ಆದ್ಮೇಲೆ ಯಾರು ಸುಖವಾಗಿದ್ದಾರೆ ಕೈ ಎತ್ತಿ ನೋಡೋಣ. ನಮಗ್ ಗೊತ್ತಿಲ್ಲ ಅದು, ನಮ್ದು ಆ ಕ್ಷೇತ್ರನೂ ಅಲ್ಲ, ನಾವು ಅದು ಆಗಿಲ್ಲ. ನಿಮ್ಗ ಯಾರು ಸುಖವಾಗಿದಾರ? ಒಂದ್ ವರ್ಷ, ಎರಡು ವರ್ಷ, ಹೌದಲ್ಲ? ಎಲ್ಲಿ ಹೋದ್ರು ಹೆಂಡತಿನ ಕಾಳ್ತಾಳ, ಎಲ್ಲಿ ಹೋದ್ರು ಗಂಡನ ಕಾಣ್ತಾಳ. ಅದ ಒಂದು ಮಗು ಆಗ್ಲಿ ಗಂಡ ಕಾಣಂಗಿಲ್ಲ, ಹೌದಲ್ಲ? ಅದಕ್ ಶಾಲಿ, ಅದಕ್ಕ ಆರೈಕೆ, ಲಾಲನೆ ಪಾಲನೆ ಪೋಷಣೆ, ಆಮೇಲೆ ಅದಕ್ಕೆ ಮುಂದೆ ಮದುವೆ, ಅದಕ್ಕೆ ಮತ್ತೊಂದು. ಅಂದ್ರ ಸುಖವಂತ ಹಿಡದೇವ ದುಃಖವಾಗಿ ಪಡದೇವ, ಹೂವಲ್ಲ ಇದು ಹುಳ ನೋಡ. ಹೂವು ಬಹಳ ಚಂದ ಐತೆ, ಸಂಸಾರ ಅನ್ನುವಂಥದ್ದು ಬಹಳ ಆಕರ್ಷಣೆ, ಬಹಳ ಸಂಸಾರ ಬಹಳ ಚಲೋ ಐತಿ. ಆದ್ರೆ ಇದು ಹೂವಲ್ಲ, ಇದು ಹುಳ ನೋಡ. ಬೆಳದಿಂಗಳಲ್ಲ ಬಿರುಬಿಸಿಲ. ನಾವು ಬೆಳದಿಂಗಳಂತ ಯಾವ್ದು ಅನ್ಕೊಂಡ.